ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದ ಪಾಲಿಗೆ ಸಂಭ್ರಮವೋ ಸಂಭ್ರಮ. ಈ ವೀಕೆಂಡ್ ಅಂತೂ ಮದುವೆಯ ಹಬ್ಬವೇ ಸರಿ. ಒಂದಲ್ಲ ಎರಡಲ್ಲ, ಎರಡು ಮೂರು ಮದುವೆಗಳು ಈ ವೀಕೆಂಡ್ನಲ್ಲಿ ನಡೀತಾ ಇದೆ. ಒಂದೊಂದು ಮದುವೆಯು ಕೂಡ ಅದ್ದೂರಿ ವೈಭೋಗದಿಂದ ಕೂಡಿದೆ. ಅದರಲ್ಲೂ ಕೂಡ ಒಂದು ಕಡೆ ಜಯಮಾಲ ಅವರ ಸುಪುತ್ರಿ ಸೌಂದರ್ಯ ಅವರ ಮದುವೆ ರಿಸೆಪ್ಷನ್ನ ಅದ್ದೂರಿತನವಾದರೆ, ಮತ್ತೊಂದು ಕಡೆ rakshita ಅವರ ತಮ್ಮ ರಾಣಾ ಅವರ ಮದುವೆಯ ಅದ್ದೂರಿತನ ಮತ್ತೊಂದು ಕಡೆ ಇಡೀ ಚಿತ್ರರಂಗವನ್ನೇ ಕೈಬೀಸಿ ಕರೆದಿದೆ. ಕೇವಲ ಚಿತ್ರರಂಗ ಮಾತ್ರವಲ್ಲ, ರಾಜಕೀಯದ ಮುಖಂಡರು, ಸೆಲೆಬ್ರಿಟೀಸು, VIPಗಳು ಎಲ್ಲರೂ ಕೂಡ ಬಂದು ರಾಣಾ ಮತ್ತು rakshita ಜೋಡಿಗೆ ಶುಭವನ್ನು ಹಾರೈಸಿ ಹೋಗಿದ್ದಾರೆ. ಹಾಗೆಯೇ rakshita Prem ಅವ್ರಿಗೂ ಕೂಡ ಶುಭ ಹಾರೈಸಿ ಹೋಗಿದ್ದಾರೆ. ರಾಣಾ ಮತ್ತು rakshita ಅವರ ನಡುವಿನ ರಿಸೆಪ್ಷನ್ ಇತ್ತಲ್ಲ, ಇದು ಅತ್ಯಂತ ಅದ್ಭುತವಾಗಿತ್ತು. ಒಂದು ರೀತಿಯಲ್ಲಿ ವೈಭೋಗವೇ ಬಂದು ಧರೆಗೆ ಇಳಿದಂತೆ ಭಾಸವಾಗ್ತಾ ಇತ್ತು. ಅಂತಹ ಸುಂದರವಾದಂಥ ವೇದಿಕೆ ಬೇರೆ ಅದು. ಆ ವೇದಿಕೆಯಲ್ಲಿ ಸಾಕಷ್ಟು ಜನ ನಿರ್ಮಾಪಕರು ಇರ್ಬೋದು, ನಟರಿರ್ಬೋದು, ನಿರ್ದೇಶಕರು ಇರ್ಬೋದು, ಕಲಾವಿದರು ಇರ್ಬೋದು, ನಟಿಯರಿರ್ಬೋದು, ಅಬ್ಬಾ ದೊಡ್ಡ ದಂಡೆ ಸೇರಿತ್ತು. ಒಬ್ಬೊಬ್ಬರು ಕೂಡ ಒಂದು ಸುಂದರವಾದಂತಹ ಕಾಸ್ಟ್ಯೂಮ್ನಲ್ಲಿ ಬಂದು ಅದ್ಭುತವಾದಂತಹ ಸಂಜೆಯನ್ನ ಇನ್ನೂ ಕೂಡ ಅಮೋಘಗೊಳಿಸಿ ಹೋದರು. ಇನ್ನು ಕನ್ನಡದ ನಟಿ, ನಿರ್ಮಾಪಕಿಯೂ ಕೂಡ ಆಗಿರುವಂತಹ rakshita Prem ಅವರ ಈ ಸಹೋದರನ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಕೆಲವರು ಈ ಸ್ಪೆಷಲ್ ಅತಿಥಿಗಳಿದಾರಲ್ಲ, ಗೆಸ್ಟ್ಗಳಿದಾರಲ್ಲ, ಅವರ ಹೆಸರನ್ನ ಹೇಳಿದ್ರೆ ಅಥವಾ ಅವರು ಬಂದಂತಹ ದೃಶ್ಯಗಳನ್ನು ನೋಡಿದ್ರೆ ಬಹುಶಃ ನಿಮಗೂ ಕೂಡ ಅಚ್ಚರಿ ಆಗ್ಬೋದು, ನೀವು ಕೂಡ ಕುತೂಹಲದಿಂದ ನೋಡ್ಬೋದು. ಹಾಗಾದ್ರೆ ಯಾರೆಲ್ಲ ಬಂದಿದ್ರು ಹೇಳ್ತಾ ಹೋಗ್ತೀನಿ, ಮತ್ತು ಏನೆಲ್ಲ ಗಿಫ್ಟನ್ನು ಕೊಟ್ಟರು ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ಸ್ಟಾರ್ ನಟಿ, ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗವನ್ನು ಆಳಿದಂಥ ನಟಿ, ಈಗ ನಿರ್ಮಾಪಕಿಯೂ ಕೂಡ ಆಗಿರುವಂಥ rakshita Prem ಅವರ ಸಹೋದರ ರಾಣಾ ಮತ್ತು rakshita ಅವರ ಆರತಕ್ಷತೆ ಕಾರ್ಯಕ್ರಮ ಶನಿವಾರ ಇಲ್ಲಿ ಬೆಂಗಳೂರಿನಲ್ಲಿ ನಡೀತು, ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೀತು. ಈ ರಿಸೆಪ್ಷನ್ನಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan, ಮೋಹಕ್ ತಾರೆ ರಮ್ಯಾ, ರಾಧಿಕಾ ಕುಮಾರಸ್ವಾಮಿ ಇನ್ನು ಮುಂತಾದಂತಹ ಮುಖಂಡರು ಹಾಜರಿದ್ದರು. ಈ ಮುದ್ದಾದಂಥ ಜೋಡಿಗೆ ಶುಭ ಹಾರೈಸಿದ್ರು. ಇನ್ನು ರಾಜಕಾರಣಿಗಳು ಕೂಡ ಇಲ್ಲಿದ್ರು. ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಒಬ್ಬೊಬ್ಬರ ಬಗ್ಗೆನೇ ಹೇಳ್ತಾ ಹೋಗೋದಾದ್ರೆ, ಕ್ರೇಜಿ ಕ್ವೀನ್ rakshita ಅವರ ಸಹೋದರ ರಾಣಾ ಮೊನ್ನೆ 7ನೇ ತಾರೀಕು ಮದುವೆ ಆಗ್ತಾರೆ. ಬೆಂಗಳೂರಿನ ಚಾಮರವಜ್ರದಲ್ಲಿ ಅದ್ದೂರಿಯಾಗಿ ಈ ಮದುವೆ ಕಾರ್ಯಕ್ರಮ ನಡೆಯುತ್ತೆ. ಫೆಬ್ರವರಿ 8 ಶನಿವಾರ ರಾಣಾ ಮತ್ತು rakshita ಆರತಕ್ಷತೆ ಸಹ ಅಷ್ಟೇ ವಿಜೃಂಭಣೆಯಿಂದ ಜರುಗಿದೆ. ಅಂದಹಾಗೆ ನಟಿ rakshita ಅವರ ಸಹೋದರ ರಾಣಾ ಪತ್ನಿಯ ಹೆಸರು ಕೂಡ rakshita ಅನ್ನೋದು ಮತ್ತೊಂದು ವಿಶೇಷ. ಈ ನವ ಜೋಡಿಗೆ, ರಾಣಾ ಮತ್ತು rakshita ಜೋಡಿಗೆ ಶುಭ ಹಾರೈಸೋದಕ್ಕೆ Sandalwood ನ ಸ್ಟಾರ್ಸ್ ಬಂದಿದ್ರು. ಅದರಲ್ಲಿ ಪ್ರಮುಖವಾಗಿ ರಾಜಕಾರಣಿಗಳು, VIPಗಳು ರಿಸೆಪ್ಷನ್ನಲ್ಲಿ ಭಾಗವಹಿಸಿದ್ರು. ವಿಶೇಷ ಅಂದರೆ ಕೊಟ್ಟ ಮಾತಿನಂತೆ ಕೊಟ್ಟ ಮಾತಿನಂತೆಯೇ ಜೈಲಿನಿಂದ ಹೊರಗಡೆ ಬಂದ ಬಳಿಕ ಮೊಟ್ಟ ಮೊದಲ ಸಾರ್ವಜನಿಕ ಕಾರ್ಯಕ್ರಮ ಅಥವಾ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು Darshan ಇದೇ ಮೊದಲು ಅಂತಲೇ ಹೇಳ್ಬೋದು. ಹೌದು, ಕೊಟ್ಟ ಮಾತಿನಂತೆಯೇ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಆರತಕ್ಷತೆ ಕಾರ್ಯಕ್ರಮಕ್ಕೆ ಬಂದಿದ್ರು. ಬಂದಿದ್ದು ಮಾತ್ರವಲ್ಲದೆ ಬರುವಾಗಲೇ ಮತ್ತೆ ಅದೇ ಈ ಹಿಂದೆ ಹೇಗೆ ರಾಯಲ್ ಆಗಿ ಗ್ರ್ಯಾಂಡ್ ಆಗಿ ಎಂಟ್ರಿಯನ್ನು ಕೊಡ್ತಾ ಇದ್ರೋ ಅದೇ ರೀತಿ ಮತ್ತೆ ವಾಪಸ್ ಬಂದಿದ್ದಾರೆ. ಅವರ ಪತ್ನಿ ವಿಜಯಲಕ್ಷ್ಮಿಯ ಜೊತೆಗೆ ಇಲ್ಲಿಗೆ ಬಂದಿದ್ದಾರೆ, ಈ ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಂದಿದ್ದು ಮಾತ್ರವಲ್ಲದೆ ಇಲ್ಲಿ ವಿಜಯಲಕ್ಷ್ಮಿ ಅವರನ್ನ ಮೊದಲಿಗೆ ಕಳಿಸ್ಬಿಟ್ಟು ನಂತರ Darshan ಅವರು ಅವರ ಹಿಂದೆ ಬರ್ತಾರೆ. ಹಿಂದೆ ಬರೋದು ಮಾತ್ರವಲ್ಲದೆ ಅದೇ ಫ್ಯಾನ್ಸು, ಅಷ್ಟೇ ಜನರು, ಅಷ್ಟೇ ಸೆಲ್ಫಿಗಾಗಿ ಎಲ್ಲರೂ ಕೂಡ ಮುಗಿಬೀಳುವಂಥದ್ದು ಎಲ್ಲದೂ ಕೂಡ ಕಾಮನ್ ಆಗಿತ್ತು. ನೇರವಾಗಿ ವೇದಿಕೆಗೆ ಬಂದಂತಹ ಈ Darshan ಆರಂಭದಲ್ಲಿ rakshita ಅವರನ್ನ ಹಗ್ ಮಾಡ್ತಾರೆ, Prem ಅವರನ್ನ ಹಗ್ ಮಾಡ್ತಾರೆ. ನಂತರ ಮದುವೆಯ ಬಗ್ಗೆ ಎಲ್ಲ ವಿಚಾರಿಸ್ತಾರೆ. ಅದಾದ ಬಳಿಕ ಅಲ್ಲೇ ಇದ್ದಂತಹ ಇತರ ಅತಿಥಿಗಳನ್ನು ಕೂಡ ಮಾತನಾಡಿಸಿ ನಂತರ ರಾಣಾ ಮತ್ತು rakshita ಬಳಿ ಬರ್ತಾರೆ, ಮದುಮಕ್ಕಳ ಬಳಿ ಬರ್ತಾರೆ. ಅಲ್ಲಿ ಬಂದಂಥ ತಕ್ಷಣ ಮದುಮಕ್ಕಳು ಇವರ ಕಾಲಿಗೆ ಬೀಳ್ತಾರೆ. ಕಾಲಿಗೆ ಬಿದ್ದವರು Darshan ಅವರ ಆಶೀರ್ವಾದವನ್ನು ಪಡಿತಾರೆ. ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಕೂಡ ಹಾಜರಿರ್ತಾರೆ. ಸುಮಾರು ಹೊತ್ತೊಂದು 20 ನಿಮಿಷದ ಕಾಲ ಈ ವೇದಿಕೆಯಲ್ಲಿರುವಂಥ Darshan ಆರಾಮಾಗಿ ಎಲ್ಲರ ಜೊತೆನೂ ಕೂಡ ಮಾತನಾಡ್ತಾರೆ. ನಂತರ ಅಲ್ಲಿಂದ ತೆರಳ್ತಾರೆ. ಆ ಸಂದರ್ಭ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ವಿಶೇಷ ಸಂದರ್ಭವಾಗಿತ್ತು. ಎಲ್ಲರೂ ಕೂಡ ವಿಶೇಷವಾಗಿ ಈ ಸಂದರ್ಭವನ್ನು ನೋಡಿದ್ರು. ಇದಾದ ಬಳಿಕ Darshan ಎಲ್ಲರ ಜೊತೆಗೂ ಕೂಡ ಮಾತನಾಡಿ rakshita ಅವರಿಗೆ ಮತ್ತೆ ಧನ್ಯವಾದವನ್ನು ಹೇಳಿ ಹಗ್ ಮಾಡಿ ಅಲ್ಲಿಂದ ತೆರಳ್ತಾರೆ. ವಿಜಯಲಕ್ಷ್ಮಿ ಕೂಡ ಅವರ ಜೊತೆಗೆ ಹೋಗ್ತಾರೆ. ಇಷ್ಟು ಮಾತ್ರವಲ್ಲದೆ ಅಮ್ರಪಲ್ಲಿಯ ಒಂದು ಅದ್ಭುತವಾದಂತಹ ಉಡುಗೊರೆಯನ್ನು ಕೂಡ ಇಲ್ಲಿ ಈ ನವ ಜೋಡಿಗೆ ಕೊಟ್ಟು ಹೋಗ್ತಾರೆ Darshan ಅನ್ನೋದು ವಿಶೇಷ. ಇದಾದ ಬಳಿಕ ಇಲ್ಲಿ Darshan ಅವರ ಸ್ನೇಹಿತೆ ಮತ್ತು Darshan ಅವರ ಇದಾದ ಬಳಿಕ rakshita ಅವರ ಸ್ನೇಹಿತೆ ಆದಂತಹ ರಮ್ಯಾ ಕೂಡ ಇದೇ ಮದುವೆ ಕಾರ್ಯಕ್ರಮಕ್ಕೆ, ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಬರ್ತಾರೆ. ನವ ಜೋಡಿಗೆ ಶುಭ ಹಾರೈಸಿ ಹೋಗ್ತಾರೆ. ರಮ್ಯಾ ಕೂಡ ಬಂದಿದ್ದು ವಿಶೇಷವಾಗಿತ್ತು. ಯಾಕೆಂತ ಹೇಳಿದ್ರೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಅಥವಾ ಈ ರೀತಿಯಾದಂಥ ಕಾರ್ಯಕ್ರಮಗಳಲ್ಲಿ ರಮ್ಯಾ ಕಾಣಿಸ್ಕೊಳ್ಳೋದು ತುಂಬ ಅಪರೂಪ. ಇಲ್ಲಿ ರಮ್ಯಾ ಕೂಡ ಬರ್ತಾರೆ. ರಮ್ಯಾ ಕೂಡ rakshita ಅವರಿಗೆ ಹಗ್ ಮಾಡ್ತಾರೆ. ಆಮೇಲೆ ನವ ಜೋಡಿಗೆ ಶುಭ ಹಾರೈಸಿ ಅಲ್ಲಿಂದ ತೆರಳುತ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ರಮ್ಯಾ ಸುಮಾರು ಹೊತ್ತುಗಳ ಕಾಲ ಇರ್ತಾರೆ ಅನ್ನೋದನ್ನು ಗಮನಿಸಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ರಮ್ಯಾ ಮತ್ತು rakshita ಒಟ್ಟಿಗೆ ಕಾಣಿಸ್ಕೊಳ್ಳದೆ ಸಾಕಷ್ಟು ವರ್ಷಗಳೇ ಕಳೆದು ಹೋಗಾಗಿತ್ತು. ಈಗ ಮತ್ತೆ ಒಟ್ಟಿಗೆ ಕಾಣಿಸ್ಕೊಳ್ತಾರೆ. ಈ ಮೂಲಕ ನವ ಜೋಡಿಗೆ ಶುಭ ಹಾರೈಸ್ತಾರೆ. ಇನ್ನು ಧ್ರುವ ಸರ್ಜಾ ಕೂಡ ಫ್ಯಾಮಿಲಿ ಸಮೇತ ಬರ್ತಾರೆ, ಶುಭ ಹಾರೈಸಿ ಹೋಗ್ತಾರೆ. ಶಶಿಕುಮಾರ್ ಕೂಡ ಬಂದಿದ್ರು. ಹಾಗೇನೆ ಇತರ ನಟ ನಟಿಯರು ಎಲ್ಲರೂ ಕೂಡ ಬಂದಿದ್ರು. ಇನ್ನು ವಿಶೇಷ ಅಂತ ಹೇಳಿದ್ರೆ ರಾಧಿಕಾ ಕುಮಾರಸ್ವಾಮಿ ಕೂಡ ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಾದಂತಹ ಗ್ರ್ಯಾಂಡ್ ಎಂಟ್ರಿಯನ್ನೇ ಕೊಟ್ಟಿದ್ರು. ರಾಧಿಕಾ ಕುಮಾರಸ್ವಾಮಿ ಮತ್ತು rakshita ಒಟ್ಟಿಗೆ ಸಿನಿಮಾವಲ್ಲೂ ಕೂಡ ನಟಿಸಿದ್ರು. ಅದಾದ ಬಳಿಕ ಸಾಕಷ್ಟು ವರ್ಷಗಳ ಕಾಲ ಒಟ್ಟಿಗೆ ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ.
ಈ ಕಾರ್ಯಕ್ರಮದ ನೆಪದಲ್ಲಿ ಮತ್ತೆ ಒಟ್ಟಿಗೆ ಕಾಣಿಸ್ಕೊಳ್ತಾರೆ. ಒಟ್ಟಿಗೆ ರಿಸೆಪ್ಷನ್ನಲ್ಲಿ ಇದ್ದು ಮತ್ತು ಹೊಸ ಜೋಡಿಗೆ, ನವ ಜೋಡಿಗೆ ಶುಭವನ್ನು ಹಾರೈಸಿ ರಾಧಿಕಾ ಅಲ್ಲಿಂದ ಹೋಗ್ತಾರೆ. ಈ ಸಂದರ್ಭದಲ್ಲೂ ಕೂಡ ತುಂಬ ವಿಶೇಷವಾಗಿತ್ತು. ಹಾಗೇನೆ ಇವರು ಕೂಡ, ರಾಧಿಕಾ ಕೂಡ ಒಂದು ಕಾಸ್ಟ್ಲಿಯೆಸ್ಟ್ ಗಿಫ್ಟನ್ನು ಕೊಟ್ಟು ಹೋಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಹಾಗೇನೆ ಧ್ರುವ ಸರ್ಜಾ ಮತ್ತು ಪ್ರೇರಣಾ ಅವರು ಕೂಡ ಒಂದೊಳ್ಳೆ ಗಿಫ್ಟನ್ನು ಇವರಿಗೆ, ನವ ಜೋಡಿಗೆ ಕೊಟ್ಟು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ರಮ್ಯಾ ಕೂಡ ಫಾರಿನಿಂದ ತಂದಂತಹ ಒಂದು ಗಿಫ್ಟನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇದೆ. DCM DK Shivakumar ಅವರು ಕೂಡ ಆಗಮಿಸಿದ್ರು. ಅವರು ಕೂಡ ನವಜೋಡಿಗೆ ಶುಭ ಹಾರೈಸಿ ಹೋದರು. ಆ ಸಂದರ್ಭದಲ್ಲಿ Prem ವಿಶೇಷವಾಗಿ DK Shivakumar ಅವರನ್ನ ಬರಮಾಡಿಕೊಂಡು ನವಜೋಡಿಯ ಪರಿಚಯವನ್ನು ಮಾಡಿಸಿ ನಂತರ ಅವರು ಕೂಡ ಅಲ್ಲಿ ಆತಿಥ್ಯವನ್ನು ಸ್ವೀಕರಿಸಿ ತೆರಳಿದ್ದಾರೆ. ರಾಜಕಾರಣಿಗಳು ಸಾಕಷ್ಟು ಜನ ಈ ಸಂದರ್ಭದಲ್ಲಿ ಹಾಜರಿದ್ದರು. ಹಾಗೆಯೇ ರಕ್ಷಿತ್ ಅವರ ಆಪ್ತ ಸ್ನೇಹಿತರು ಇರ್ಬೋದು, ಅವರ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಹಾಗೆಯೇ ಚಿತ್ರರಂಗದ ಸಾಕಷ್ಟು ಜನ ಕಲಾವಿದರು ಇರ್ಬೋದು, ಎಲ್ಲರೂ ಕೂಡ ಬಂದು ಶುಭ ಹಾರೈಸಿ ಹೋಗಿದ್ದಾರೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ನಡೆದಂಥ ಅದ್ದೂರಿ ಆರತಕ್ಷತೆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾಕಷ್ಟು ಜನ ಆಗಮಿಸಿ ಒಳ್ಳೊಳ್ಳೆ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ಗಳನ್ನೇ ಕೊಟ್ಟು ಹೋಗಿದ್ದು ವಿಶೇಷವಾಗಿತ್ತು. ಅಷ್ಟು ಮಾತ್ರವಲ್ಲ, ರಕ್ಷಿತಾ ಅವರು ಕರೆದಂತಹ ಬಹುತೇಕ ಎಲ್ಲ ಸೆಲೆಬ್ರಿಟೀಸ್ಗಳು ಕೂಡ ಬಂದಿದ್ದು ಮತ್ತೊಂದು ವಿಶೇಷ. ಒಟ್ಟಾರೆ Sandalwood ಈಗ ಅದ್ದೂರಿಯಾದಂಥ ಎರಡು ಮದುವೆಗೆ ಸಾಕ್ಷಿಯಾಯಿತು. ಇನ್ನು ಮುಂದಿನ ವಾರ ಮತ್ತೊಂದು ಅದ್ದೂರಿಯಾದಂಥ ಮದುವೆ ಮೈಸೂರಿನಲ್ಲಿ ನಡೆಯಲಿದೆ. ಅದೇ ಈ ಧನಂಜಯ್ ಮತ್ತು ಡಾಲಿ ಧನಂಜಯ್ ಮತ್ತು ಧನ್ಯತಾ ನಡುವಿನ ಮದುವೆ. ಈ ಮದುವೆ ಹೇಗಿರುತ್ತೆ ಅನ್ನೋದು ಈಗಿರುವಂಥ ಸದ್ಯದ ಕುತೂಹಲ. ಸ್ನೇಹಿತರೆ, ನಿಮ್ಮ ಹಾರೈಕೆ ಏನು? ಯಾರಿಗೆ? ರಾಣಾ ಮತ್ತು rakshita ದಂಪತಿಗೆ, ಹಾಗೆಯೇ ಈ ಸೌಂದರ್ಯ ಜಯಮಾಲ ಅವರ ಮತ್ತು ಋಷಭ್ ಅವರ ಜೋಡಿಗೆ ನಿಮ್ಮ ಶುಭ ಹಾರೈಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.